Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ದಾನೆ ಬೇಳೆದ್ದು ನಮ್ಗೆ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು, ಈ ಹಲಸಿನ ಹಣ್ಣು, ಮಾವಿನ ಹಣ್ಣು, ಈ ದಾನೆ ಬೇಳೆ ಸೀಸನೆಲ್ಲ ಅದನ್ನೇ ಮಾಡ್ಕೊಂಡು ತಿನ್ನುವಂತ ಆಗುತ್ತಲ್ಲ ಫ್ರೆಂಡ್ಸ್. ಮತ್ತು ನಮಗೆ ಆರೋಗ್ಯಕ್ಕೆ ಸಹ ಅಷ್ಟು ಒಳ್ಳೇದು ಫ್ರೆಂಡ್ಸ್. ಅದು ಜೀರ್ಣಕ್ರಿಯೆಗೆ ಒಳ್ಳೇದು ಫ್ರೆಂಡ್ಸ್, ಹೃದಯದ ಆರೋಗ್ಯಕ್ಕೂ ಒಳ್ಳೆಯದು, ಮೂಳೆಗಳೆಲ್ಲ ಸಹ ಬಲಪಡಿಸುತ್ತೆ ಫ್ರೆಂಡ್ಸ್. ಅದರಲ್ಲಿ ರಕ್ತಹೀನತೆ ತಡೆಗಟ್ಟು ತಡೆಗಟ್ಟುತ್ತೆ, ಮತ್ತು ಒತ್ತಡ ಕಡಿಮೆ ಮಾಡುತ್ತೆ ಫ್ರೆಂಡ್ಸ್. ಅಂತೂ ಮೂಳೆಗಳಿಗಂತೂ ತುಂಬ ಒಳ್ಳೇದು ಹೇಳಿ ಪೂರ್ವ ಒಳ್ಳೇದು ಹೇಳ್ತಾರೆ ಫ್ರೆಂಡ್ಸ್ ಹಿರಿಯರು. ಅದಕ್ಕೆ ಯಾವಾಗಲೂ ದಾನೆ ಬೇಳೆ ಸರಿ ತಿನ್ನಬೇಕು. ಹಾಗೆ ನಾನು ಇದರದ್ದೊಂದು ಪಾಯಸ ಮಾಡಿ ತೋರಿಸ್ತೇನೆ. ಫಸ್ಟ್ ಇದನ್ನೊಂದು ಬೇಯ್ಕೆ ಹಾಕಂತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದನ್ನು ಮಿಕ್ಸಿಯಲ್ಲಿ ಹರ್ಕೊಂಡ್ ಬರ್ತೆ. ಈಗ ಮಿಕ್ಸಿಗೆ ಹಾಕೊಂಡಿದೆ, ಹರ್ಕೊಂಬತ್ತೆ ಫ್ರೆಂಡ್ಸ್ ಇದನ್ನು. ನೋಡಿ ಫ್ರೆಂಡ್ಸ್, ಮಿಕ್ಸಿಗೆ ಹಾಕೊಂಡು ಬಂದಿದೆ ಇದನ್ನು. ನೋಡಿ, ಮಿಕ್ಸಿ ಎಲ್ಲ ತೊಳೆದು ಹಾಕೊಂಡು ಬಿಡುವ ಇದಕ್ಕೆ. ಬೇಕಾದಷ್ಟು ಬೆಲ್ಲ ಹಾಕೊಂಬ. ಇದನ್ನೀಗ ಒಲೆ ಮೇಲಿಟ್ಟು ಬೇಯಿಸ್ ಕೊದಿ ಬರ್ಸುವ ಫ್ರೆಂಡ್ಸ್ ಒಂಚೂರು. ನಾಲ್ಕು ಏಲಕ್ಕಿ ಜಜ್ಜಿಕೊಂತ ಇದ್ದೆ ಫ್ರೆಂಡ್ಸ್. ಕಾಯಿ ಹಾಲು ತೆಗೆದಿಟ್ಕೊಂಡಿದ್ದೆ, ಇದನ್ನು ಹಾಕೊಂಬ. ನೋಡಿ ಫ್ರೆಂಡ್ಸ್, ಒಂಚೂರು ಏಲಕ್ಕಿ ಜಜ್ಜಿಕೊಂಡದ್ದು ಹಾಕೊಂತ ಇದ್ದೆ. ಎರಡು ಉಪ್ಪು ಹಾಕೊಂಬ ಫ್ರೆಂಡ್ಸ್. ಕೊದಿ ಬಂದರೆ ಪಾಯಸ ರೆಡಿ. ಹಲಸಿನ ಹಲಸಿನ ಬೀಜದ್ದು ದಾನಬೇಳೆ ಪಾಯಸ ರೆಡಿ ಫ್ರೆಂಡ್ಸ್. ಹೈ ಕ್ಲಾಸ್ ಆಗಿದೆ. ಈ ಖರ್ಜೂರ ಪಾಯಸಕ್ಕಿಂತ ಎಷ್ಟೋ ಲಾಯ್ಕಿತ್ತು ಫ್ರೆಂಡ್ಸ್ ಇದು. ಕೊದಿ ಬಂತು, ಬೆಂಕಿ ಆಫ್ ಮಾಡುವ, ಬೌಲಿಗೆ ಒಂದು ಟ್ರಾನ್ಸ್ಫರ್ ಮಾಡ್ಕಂತೆ. ನೋಡಿ ಫ್ರೆಂಡ್ಸ್, ಪಾಯಸ ಹಾಕಂತ ಇದ್ದೆ ಬೌಲಿಗೆ. ನೋಡಿ ಫ್ರೆಂಡ್ಸ್, ಎಷ್ಟು ಮೂಳೆ ನಮ್ಮ ಮೂಳೆಗಳನ್ನು ಬಲಪಡಿಸುವ ದಾನಬೇಳೆ ಪಾಯಸ ರೆಡಿ ಆಗಿದೆ ಫ್ರೆಂಡ್ಸ್. ಹೈ ಕ್ಲಾಸ್. ಈ ಮಳೆಗಂತೂ ಬಿಸಿ ಬಿಸಿ ಕುಡಿಗ್ ಲಾಯಕ್ ಆಯ್ತು ಫ್ರೆಂಡ್ಸ್, ಒಂದು ಕಪ್ಪಿಗೆ ಹಾಕೊಂಡು. ನೋಡಿ ಫ್ರೆಂಡ್ಸ್, ಈ ಸಲ ಒಂದು ಸಣ್ಣ ಮಿಸ್ಟೇಕ್, ಅಂದರೆ ಮಿಸ್ಟೇಕ್ ಅಂದರೆ ಮಿಸ್ಟೇಕ್ ಅಲ್ಲ ಫ್ರೆಂಡ್ಸ್, ಈ ಸಲ ಶಾಂಪು ಮಾಡುವಾಗ ನಾನು ಬಯೋ ಎನ್ಸೈಮ್ ಹಾಕಿದೆ ಪ್ರಿಸರ್ವೇಟಿವ್ ಬದಲಿಗೆ. ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಶಾಂಪು ಆಗುತ್ತಲ್ಲ ಹೇಳಿ ಬಯೋ ಎನ್ಸೈಮ್ ಪ್ರಿಸರ್ವೇಟಿವ್ ಹಾಕಿದೆ ಫ್ರೆಂಡ್ಸ್. ನಾನು ಫೇಸ್ ವಾಶ್ಗೆ ಹಾಕಿದ್ದು ಹದಿನೈದು ಇಪ್ಪತ್ತು ದಿವಸ ಆದ್ರೂ ಚೂರು ಏನೂ ಹಾಳಾಗಲಿಲ್ಲ, ಏನು ಸ್ಮೆಲ್ ಬರಲಿಲ್ಲ. ಅದೇ ಇದರಲ್ಲಿ ಹಾಕಿದ್ದು ಒಂದು ಇಪ್ಪತ್ತೈದು ಬಾಟ್ಲಿ ಮಾಡಿದೆ ಫ್ರೆಂಡ್ಸ್. ಅದು ಯಾರ್ಯಾರಿಗೆ ಹೋಗಿದ್ದೋ ಗೊತ್ತಿಲ್ಲ. ಸೊ ಹೋದವರು ಖಂಡಿತ ನೀವು ಈ ಸಲ ಒಂದು ಶಾಂಪು ತಗೊಂಡವರು, ಈ ಸಲ ಫ್ರೆಶ್ ತಗೊಂಡವರು ಫ್ರಿಜ್ಜಲ್ಲಿ ಇಟ್ಕೊಂಡು ಇಟ್ಕೊಂಡು ಬಿಡಿ ಫ್ರೆಂಡ್ಸ್ ಖಾಲಿ ಆಗುವವರೆಗೆ. ನೆಕ್ಸ್ಟ್ ಟೈಮ್ ಇನ್ನು ಎಲ್ಲ ಕರೆಕ್ಟ್ ಎಷ್ಟು ಪ್ರಿಸರ್ವೇಟಿವ್ ಈ ಬಯೋ ಎನ್ಸೈಮ್ ಎಷ್ಟು ಹಾಕ್ಬೇಕು ಹೇಳಿ ಗೊತ್ತಾಯಿತು. ಅಂದರೆ ಫೇಸ್ ವಾಶ್ ಚೂರು ಹಾಕಿದ್ದು ಕರೆಕ್ಟ್ ಆಯಿತು, ಹಾಗೆ ಶಾಂಪು ಸ್ವಲ್ಪ ಜಾಸ್ತಿ ಹಾಕಬೇಕು, ಅದೀಗ ನನಗೆ ಈಗ ಅಂದಾಜಾಗಿದೆ. ಅಂತ ಏನು ಹಾಳಾಗೋದಿಲ್ಲ ಫ್ರೆಂಡ್ಸ್ ಶಾಂಪು. ಏನಾದ್ರು ಒಂಚೂರು ಸ್ಮೆಲ್ ಬ ಬಂದರೂ ಸಹ ಏನು ನಮ್ಮ ಕೂದಲಿಗೆ ತೊಂದರೆ ಇಲ್ಲ ಫ್ರೆಂಡ್ಸ್. ನಾನು ಯಾವಾಗಲೂ ಉಳ್ದದು ಪಳ್ದದೇ ನಾನು ಕೂದಲಿಗೆ ಹಾಕೊಂಡು ನನ್ನ ಕೂದಲು ಎಷ್ಟು ಲಾಯ್ಕಿತ್ತಲ್ಲ, ಏನು ಹಾಳಾಗೋದಿಲ್ಲ.
ಹಾಗೇನಾದ್ರು ಡೌಟ್ ಇದ್ದವರು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡಿ ಫ್ರೆಂಡ್ಸ್ ಇದೊಂದು ಸಲ. ನೆಕ್ಸ್ಟ್ ಟೈಮ್ ಎಲ್ಲ ಕರೆಕ್ಟ್ ಮಾಡ್ತೇನೆ. ನೋಡಿ ಫ್ರೆಂಡ್ಸ್, ಖಂಡಿತ ಈ ಹಲಸಿನ ಬೀಜದ ಪಾಯಸ ಮಾಡ್ಕೊಳ್ಳಿ, ಎಲ್ಲರಿಗೂ ಆರೋಗ್ಯಕ್ಕೆ ಸಹ ಒಳ್ಳೇದಲ್ಲ, ಈ ಮಳೆಗೆ ಸಹ ಲಾಯಕ್ ಆಗುತ್ತೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ರುಚಿ ಇತ್ತು. ನಮಗೆ ಬಾಯಿಗೆ ಗೇರು ಬೀಜ ಸಿಕ್ಕಿದಂಗೆ ಆಗ್ತಾಯಿತ್ತು ಫ್ರೆಂಡ್ಸ್, ಅಷ್ಟು ರುಚಿ ಆಯಿತು. ಖಂಡಿತ ನೀವು ಪಾಯಸ ಟ್ರೈ ಮಾಡಿ ನೋಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಿಬೇಡಿ. Thank you.